Hi friends, welcome back to Ramya's cooking channel. ಇವತ್ತಿನ ವೀಡಿಯೋದಲ್ಲಿ ನಾನು ನಿಮಗೆ ಕಡಲೆಬೇಳೆಯಿಂದ ಯಾವ ರೀತಿ ಹೋಳಿಗೆ ಮಾಡೋದನ್ನು ತೋರಿಸ್ಕೊಡ್ತೀನಿ. ಆಲ್ರೆಡಿ ನಾನು ತೊಗರಿ ಬೇಳೆದು ಹಾಕಿದ್ದೀನಿ, ಈಗ ಕಡಲೆಬೇಳೆಯಲ್ಲಿ ಮಾಡೋದು ತೋರಿಸ್ಕೊಡ್ತೀನಿ. ತುಂಬಾ ಚೆನ್ನಾಗಿರುತ್ತೆ. ಸೇಮ್ ತೊಗರಿಬೇಳೆ ಒಬ್ಬಟ್ಟು ಯಾವ ಥರ ಇರುತ್ತೋ ಅದೇ ರೀತಿಯಾಗಿ ಕಡಲೆಬೇಳೆ ಒಬ್ಬಟ್ಟು ಅಷ್ಟೇ ತುಂಬಾ ರುಚಿಯಾಗಿರುತ್ತೆ. ಒಬ್ಬಟ್ಟು ಮಾಡದೇ ಇರೋರು ಸಹ ಈ ರೀತಿಯಾಗಿ ಒಬ್ಬಟ್ಟು ಮಾಡ್ಕೋಬೋದು. ನಾನು ನಿಮಗೆ ಸುಲಭವಾಗಿ ತೋರಿಸ್ಕೊಡ್ತೀನಿ. ಇದನ್ನು ಬ್ಯಾಚುಲರ್ಸ್ ಅಷ್ಟೇ ಮತ್ತು ಹೊಸದಾಗಿ ಅಡುಗೆ ಕಲಿಯೋರ್ಗು ಅಷ್ಟೇ ಈ ರೀತಿಯಾಗಿ ಮಾಡ್ಕೊಳ್ಳಿ. ತುಂಬಾ ಈಸಿಯಾಗಿರುತ್ತೆ, ನಾವು ತುಂಬಾ ಟೇಸ್ಟಿಯಾಗಿರುತ್ತೆ. ಬನ್ನಿ ಇದನ್ನು ಯಾವ ರೀತಿ ಮಾಡೋದಂತ ನೋಡೋಣ. ಮೊದಲಿಗೆ ಒಂದು ಬೌಲ್ ತೊಗೊಂಡಿದ್ದೀನಿ. ಇದಕ್ಕೆ ಬೌಲ್ ತೊಗೊಂಡು ನಾನಿಲ್ಲಿ ಎರಡು ಕಾಲು ಕಪ್ ಆಗೋಷ್ಟು ಮೈದಾ ತೊಗೊಂಡಿದ್ದೀನಿ. ನೀವು ಮೈದಾ ಬದಲು ಗೋಧಿ ಅದು ತೊಗೋಬೋದು, ಇಲ್ಲಾಂದರೆ ಎರಡು ಮಿಕ್ಸ್ ತೊಗೋಬೋದು ಸಮ ಪ್ರಮಾಣದಲ್ಲಿ. ಇದಕ್ಕೆ ಒಂದು ಕಾಲು ಟೇಬಲ್ ಸ್ಪೂನ್ ಆಗೋಷ್ಟು ಅರಿಶಿನ ಪುಡಿ ಹಾಕ್ಕೊತಿದ್ದೀನಿ. ಮುಂದೆ ಒಂದು ಚಿಟಿಕೆ ಆಗೋಷ್ಟು ಉಪ್ಪು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊತಿದ್ದೀನಿ. ಮೈದಾ ಮತ್ತು ಅರಿಶಿನ ಉಪ್ಪೆಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡಾದಮೇಲೆ ನಾವು ಇದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ನಾವು ಹಿಟ್ಟನ್ನ ಕಲಿಸ್ಕೋಬೇಕಾಗುತ್ತೆ. ಒಂದೇ ಒಂದೇ ಸಲ ನಾವು ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬಾರ್ದು, ನಮಗೆ ತುಂಬ ತೆಳುವಾಗಿಬಿಡುತ್ತೆ. ಆಮೇಲೆ ನಾವು ಅದಕ್ಕೆ ಅಡ್ಜಸ್ಟ್ ಮಾಡ್ಕೊಳಕ್ಕಾಗಲ್ಲ ಹಸಿಟ್ಟು ಅನ್ನೋದು. ಅದಕ್ಕೋಸ್ಕರ ಸ್ವಲ್ಪ ಸ್ವಲ್ಪ ಹಿಟ್ಟು ಹಾಕ್ಕೊಂಡು ನೋಡಿ ಈ ರೀತಿ ನಮಗೆ ಕೈಗೆ ಅಂಟೋ ಥರ ನಾವು ಹಿಟ್ಟನ್ನ ಕಲಿಸ್ಕೋಬೇಕಾಗುತ್ತೆ. ನಾವು ಚಪಾತಿ ಹಿಟ್ಟಿಗಿಂತ ಇನ್ನು ಸ್ವಲ್ಪ ಮೆತ್ತಗೆ ಕಲಿಸ್ಕೊಂಡ್ರೆ ನಮಗೆ ಸರಿ ಹೋಗುತ್ತೆ. ನೋಡಿ ಈ ರೀತಿಯಾಗಿ ಕಲಿಸ್ಕೊಂಡ್ರೆ ಸಾಕು. ಈಗ ಮಿಕ್ಸ್ ಮಾಡಿದ್ದಾದಮೇಲೆ ಇಲ್ಲಿ ನಾನು ಒಂದು ನಾಲ್ಕರಿಂದ ಐದು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ನಾನು ಇನ್ನೊಂದ್ಸಲ ನೀಟಾಗಿ ಒಂದು ಮೂರು ನಿಮಿಷದಿಂದ ಚೆನ್ನಾಗಿ ನಾದ್ಕೊತಾ ಇದ್ದೀನಿ. ನೀವೆಷ್ಟು ಚೆನ್ನಾಗಿ ಹಿಟ್ಟು ಅನ್ನೋದು ನಾದ್ಕೊತೀರಿ ನಿಮ್ಗೆ ಅಷ್ಟು ಮೃದುವಾಗಿ ಒಬ್ಬಟ್ಟು ಅನ್ನೋದು ಬರುತ್ತೆ. ಈಗ ನೋಡಿ ನಾನು ಒಂದು ಎರಡರಿಂದ ಮೂರು ನಿಮಿಷ ಇದೇ ರೀತಿಯಾಗಿ ಹಿಟ್ಟನ್ನ ನೀಟಾಗಿ ಪ್ರೆಸ್ ಮಾಡಿಕೊಂಡು ಮತ್ತೆ ಎಲ್ಲ ಕಲಸಿದಾದ್ಮೇಲೆ ನೀಟಾಗಿ ಅದ್ರ ಮೇಲೆ ಇನ್ನೂ ಒಂದು ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ನಾನು ಇದನ್ನು ನೆನೆಯಕ್ಕೆ ಬಿಡ್ತಾಯಿದ್ದೀನಿ. ಮಿನಿಮಮ್ ಅಂದರೆ ಇದನ್ನು ಒನ್ ಅವರ್ ಆಗಲಿ ಇಲ್ಲಾಂದರೆ ಒಂದು ಅರ್ಧ ಅವರ್ ಆಗಲಿ ನೆನೆಯಲೇಬೇಕು. ಇದು ನೆನೆಯೋದ್ರೊಳಗಡೆ ನಾವಿಲ್ಲಿ ಹೂರಣ ಅನ್ನೋದು ರೆಡಿ ಮಾಡ್ಕೊಳ್ಳೋಣ. ಇಲ್ಲಿ ನಾನು ಕುಕ್ಕರ್ ತೊಗೊಂಡಿದ್ದೀನಿ. ಕುಕ್ಕರ್ ತೊಗೊಂಡು ಅರ್ಧ ಕೆ ಜಿ ಆಗೋಷ್ಟು ನಾನಿಲ್ಲಿ ಕಡಲೆಬೇಳೆ ತೊಗೊಂಡಿದ್ದೀನಿ, ಅಂದರೆ ಎರಡು ಕಪ್ ಆಗೋಷ್ಟು. ಇದನ್ನು ನೀಟಾಗಿ ಒಂದ್ಸಲ ನೀಟಾಗಿ ವಾಶ್ ಮಾಡ್ಕೊಳ್ಳೋಣ. ಎರಡರಿಂದ ಮೂರು ಸಲ ನೀಟಾಗಿ ವಾಶ್ ಮಾಡ್ಕೋಬೇಕು. ವಾಶ್ ಮಾಡಿದ್ದಾದಮೇಲೆ ಇಲ್ಲಿ ನಾನು ಒಂದೂವರೆ ಲೀಟ್ರ್ ಆಗೋಷ್ಟು ನೀರು ಹಾಕ್ಕೊತಿದ್ದೀನಿ. ಅರ್ಧ ಕೆ ಜಿ ಬೇಳೆಗೆ ನಾನಿಲ್ಲಿ ಒಂದೂವರೆ ಲೀಟ್ರ್ ಆಗೋಷ್ಟು ನೀರು ಹಾಕ್ಕೊಂಡು ಇದನ್ನು ಒಂದು ನಾಲ್ಕು ವಿಜಿಲ್ ನಾನು ಚೆನ್ನಾಗಿ ಕುಗ್ಗಿಸ್ಕೊತಾ ಇದ್ದೀನಿ ಲಿಡ್ ಮುಚ್ಚಿ. ಇದು ಬೇಯೋದ್ರೊಳಗಡೆ ನಾವು ಇದಕ್ಕೆ ಬೆಲ್ಲ ಅನ್ನೋದು ಕರಗಿಸ್ಕೋಬೇಕಾಗುತ್ತೆ. ಬೆಲ್ಲ ಚೆನ್ನಾಗಿರೋದು ತೊಗೊಂಡು ನೀವು ಕ್ವಾಲಿಟಿದಾದರೆ ಡೈರೆಕ್ಟಾಗಿ ಬೇಳೆಗೆ ಹಾಕ್ಕೋಬೋದು. ಒಂದು ಸ್ವಲ್ಪ ಕ್ವಾಲಿಟಿ ಕಡಿಮೆ ಇರೋ ಬೆಲ್ಲ ತೊಗೊಂಡು ನೀವು ಈ ಥರ ಕರಗಿಸ್ಕೋಬೇಕಾಗುತ್ತೆ. ಯಾಕಂದರೆ ಅದರೊಳಗಡೆ ಒಂದು ಸ್ವಲ್ಪ ಮಣ್ಣೆಲ್ಲ ಇರುತ್ತೆ, ಅದಕ್ಕೋಸ್ಕರ ಈ ಥರ ಕರಗಿಸ್ಕೊಂಡು ಸೋಸ್ಕೋಬೇಕಾಗುತ್ತೆ ನಾವು. ಈಗ ನೋಡಿ ನಾನು ಇಲ್ಲಿ ಅರ್ಧ ಕೆ ಜಿ ಬೇಳೆಗೆ ನಾನಿಲ್ಲಿ ಎರಡೂವರೆ ಕಪ್ ಆಗೋಷ್ಟು ನಾನು ಬೆಲ್ಲ ತೊಗೊತಾಯಿದ್ದೀನಿ. ಅಂದರೆ ನಾನು ಜಾಸ್ತಿ ತೊಗೊಂಡಿದ್ದೀನಿ, ಒಂದು ಸ್ವಲ್ಪ ಸ್ವೀಟ್ ಚ ಜಾಸ್ತಿ ಇಲ್ಲ ಅಂದ್ಬಿಟ್ಟು. ಸ್ವೀಟ್ ಕಡಿಮೆ ತಿನ್ನೋರು ಕರೆಕ್ಟಾಗಿ ಎರಡು ಕಪ್ ಬೇಳೆಗೆ ಎರಡು ಕಪ್ಪು ಬೆಲ್ಲ ಸರಿ ಹೋಗುತ್ತೆ. ಇಲ್ಲಿ ನಾನಿಲ್ಲಿ ಎರಡು ಕಪ್ ಆಗೋಷ್ಟು ನೀರು ಹಾಕ್ಕೊಂಡು ಬರೀ ಬೆಲ್ಲನ ಕರಗಿಸ್ಕೊತಿದ್ದೀನಿ. ಇಲ್ಲಿ ನಾನೇನು ಪಾಕ ಏನು ಬರ್ಸ್ಕೊತ ಇಲ್ಲ, ಬೆಲ್ಲನ ಮಾತ್ರ ಕರಗಿಸ್ಕೊತಿದ್ದೀನಿ ಅಷ್ಟೇ. ನೋಡಿ ಈ ರೀತಿ ಬೆಲ್ಲೆಲ್ಲ ನೀಟಾಗಿ ಕರಗಿಸ್ಕೋಬೇಕಾಗತ್ತೆ.
ಈಗ ನೋಡಿ, ಚೆನ್ನಾಗಿ ಕುದಿಸಿದಾದಮೇಲೆ ಈಗ ಬೇಳೆ ಎಲ್ಲ ನೀಟಾಗಿ ಬೆಂದಿದೆ, ತೋರಿಸ್ತೀನಿ ನಾನು. ನೋಡಿ, ಈ ರೀತಿಯಾಗಿ ಬೇಳೆ ನಮಗೆ ಬೆಂದರೆ ಸಾಕಾಗುತ್ತೆ. ಕರೆಕ್ಟಾಗಿ ನಾಲ್ಕು ವಿಜಿಲು ಇಲ್ಲ ಮೂರು ವಿಜಿಲು ಸಾಕಾಗುತ್ತೆ. ನೋಡಿ, ಈ ರೀತಿಯಾಗಿ ಬೇಳೆ ಅನ್ನೋದು ನುಣ್ಣಗೆ ಬೆಂದಿರಬೇಕು. ಈ ಥರ ಬೆಂದಿರೋಂಥ ಬೇಳೆನ ನಾವು ನೀರು ಸಪ್ರೇಟು ಮತ್ತು ಕಾಳು ಸಪ್ರೇಟ್ ಮಾಡ್ಕೋಬೇಕಾಗುತ್ತೆ. ಈ ಥರ ಹೋಲಿರುವಂಥ ಪಾತ್ರೆ ತೊಗೊಂಡು ಅದಕ್ಕೆ ನಾನು ಇದನ್ನು ಸೋಸ್ಕೊತಾ ಇದ್ದೀನಿ. ಈಗ ನೋಡಿ, ನೀರೆಲ್ಲ ಸಪ್ರೇಟ್ ಆಗುತ್ತೆ. ಈ ನೀರಲ್ಲಿ ಬೇಕಾದರೆ ನೀವು ಒಬ್ಬಟ್ಟು ಸಾರು ಸಹ ಮಾಡ್ಕೋಬೋದು, ಚೆನ್ನಾಗಿರುತ್ತೆ. ಈಗ ನೋಡಿ, ಬೇಳೆ ಸಪ್ರೇಟ್ ನೀರು ಸಪ್ರೇಟ್ ಮಾಡ್ಕೊತಾ ಇದ್ದೀನಿ ನಾನು. ಇದೇ ಬೇಳೆನ ನಾನು ಈಗ ನಾನೇನು ಬೇಳೆ ಬೇಯಿಸಿದ್ನಲ್ಲ ಕುಕ್ಕರಲ್ಲಿ, ಅದೇ ಕುಕ್ಕರಲ್ಲಿ ಹಾಕ್ಕೊತಾ ಇದ್ದೀನಿ. ಈಗ ನಾವೇನು ಕರಗಿಸಿಟ್ಕೊಂಡಿದ್ದೀವಲ್ಲ ಬೆಲ್ಲನ, ಆ ನೀರನ್ನ ಇದಕ್ಕೆ ಹಾಕ್ಕೊತಾ ಇದ್ದೀನಿ ನಾನು. ಹಾಕ್ಕೊಂಡು ನಾವು ಇದನ್ನೊಂದ್ಸಲಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಇದ್ರಲ್ಲಿ ನಾನು ತೋರಿಸ್ತೀನಿ ನೋಡಿ, ನಾನು ಬೆಲ್ಲ ಕಲಸ್ಕೊಂಡಿದ್ನಲ್ಲ ಅದರೊಳಗಡೆ ಸಣ್ಣ ಸಣ್ಣವಾಗಿರೋಂಥ ಕಲ್ಲುಗಳು ಮತ್ತು ನೋಡಿ ಈ ಥರ ಗಲೀಜೆಲ್ಲ ಇರುತ್ತೆ ಬ್ಲ್ಯಾಕ್ ಬ್ಲ್ಯಾಕ್ ಆಗಿ. ಅದಕ್ಕೋಸ್ಕರ ಬೆಲ್ಲ ಕರಗಿಸಿ ಹಾಕ್ಕೋಬೇಕು ಅಂತ ಹೇಳಿದ್ರು. ನೀವು ಅದೇ ಡೈರೆಕ್ಟಾಗಿ ಏನಾದರೂ ಬೆಲ್ಲ ಹಾಕ್ಕೊಂಬಿಟ್ಟಂದರೆ ತಿನ್ನಬೇಕಾದ್ರೆ ನಮಗೆ ಕರ್ಕರ ಅಂತ ಬಾಯಿಗೆ ಸಿಗುತ್ತೆ. ಅದಕ್ಕೋಸ್ಕರ ಈ ಥರ ಕರಗಿಸಿ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಈಗ ನೋಡಿ, ಒಂದೆರಡು ನಿಮಿಷ ಇಲ್ಲಾಂದರೆ ಮೂರು ನಿಮಿಷ ಇದನ್ನು ಒಂದು ಸ್ವಲ್ಪ ಕುದಿಸ್ಕೊಳ್ಳೋಣ, ಜಾಸ್ತಿ ಏನು ಕುದಿಸೋದು ಬೇಕಾಗಿಲ್ಲ. ಇದ್ರ ಜೊತೆಯಲ್ಲೇ ನಾನು ಇಲ್ಲಿ ಒಂದು ನಾಲ್ಕರಿಂದ ಐದು ಏಲಕ್ಕಿನ ಚೆನ್ನಾಗಿ ಕುಟ್ಬಿಟ್ಟು ನೋಡಿ ಈ ರೀತಿಯಾಗಿ ಹಾಕ್ಕೊತಾ ಇದ್ದೀನಿ ನಾನು. ನೀವು ಬೇಕಾದರೆ ಏಲಕ್ಕಿ ಪೌಡರು ಸಹ ಹಾಕ್ಕೋಬೋದು, ಬಟ್ ಈ ರೀತಿಯಾಗಿ ಕುಟ್ಟಿ ಹಾಕೊಳ್ಳೋದ್ರಿಂದ ಫ್ಲೇವರ್ ಅನ್ನೋದು ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಈ ರೀತಿ ಚೆನ್ನಾಗಿ ಕುದೀತಾ ಇರಬೇಕಾದ್ರೆ ನಾವು ಸ್ಟವ್ ಆಫ್ ಮಾಡಿಬಿಟ್ಟು ಇದನ್ನು ತಣ್ಣಗೆ ಆಗೋದಕ್ಕೆ ಬಿಟ್ಬಿಡೋಣ. ಈಗ ತಣ್ಣಗಾಗಿರುವಂತಹ ಬೇಳೆನ ನಾವು ಇದಕ್ಕೆ ಒಂದು ಸ್ವಲ್ಪ ಸ್ವಲ್ಪನೇ ಜಾರಲ್ಲಿ ಹಾಕ್ಕೊಂಡು ನುಣ್ಣಗೆ ಪೇಸ್ಟ್ ಮಾಡ್ಕೋಬೇಕಾಗುತ್ತೆ. ತರಿ ತರಿಯಾಗಿ ಯಾವುದೇ ಕಾರಣಕ್ಕೂ ನೀವು ರುಬ್ಕೊಳ್ಳೋಕ್ಕೆ ಹೋಗಬಾರ್ದು, ನುಣ್ಣಗೆ ರುಬ್ಕೊಂಡು ಚೆನ್ನಾಗಿರುತ್ತೆ. ಇದ್ರ ಬದಲಾಗಿ ನೀವು ಬೇಕಾದರೆ ಒರಳ್ಕಲ್ಲಲ್ಲೂ ಅಷ್ಟೇ ರುಬ್ಕೋಬೋದು. ಒರಳ್ಕಲ್ಲಲ್ಲಿ ರುಬ್ಬಿ ಮಾಡೋದ್ರಿಂದ ಅಷ್ಟೂ ಇನ್ನೂ ತುಂಬಾ ಟೇಸ್ಟ್ ಚೆನ್ನಾಗಿರುತ್ತೆ. ನೋಡಿ, ನಾನು ತೋರಿಸ್ತೀನಿ ಈ ರೀತಿಯಾಗಿ ನಮಗೆ ಪೇಸ್ಟ್ ಅನ್ನೋದಾಗಬೇಕು. ಇಲ್ಲಿ ನಾನು ಸ್ವಲ್ಪ ಬೆಲ್ಲ ಜಾಸ್ತಿ ಆಗಿರೋದ್ರಿಂದ ಒಂದು ಸ್ವಲ್ಪ ನಮಗೆ ಇನ್ನು ಸ್ವಲ್ಪ ಮೆತ್ತಗೆ ಬಂದಿದೆ. ನಾವು ಟೆನ್ಷನ್ ತೊಗೊಳ್ಳೋಂಥ ಅವಶ್ಯಕತೆ ಏನಿಲ್ಲ. ಇದನ್ನು ನಾನು ಡೈರೆಕ್ಟಾಗಿ ಒಂದು ಕಡಾಯಿಗೆ ಹಾಕ್ಕೊತಾ ಇದ್ದೀನಿ. ನೋಡಿ, ಈ ಥರ ಕಡಾಯಿಗೆ ಹಾಕ್ಕೊತಾ ಇದ್ದೀನಿ. ಯಾಕೆ ಕಡಾಯಿಗೆ ಹಾಕ್ಕೊತಾ ಇದ್ದೀನಿ ಅಂದರೆ ಒಂದು ಸ್ವಲ್ಪ ಮೆತ್ತಗೆ ಬರುತ್ತೆ ನಾನು ತೊಗೊಂಡಂಥ ಕ್ವಾಂಟಿಟಿಯಲ್ಲಿ. ನೀವು ಕರೆಕ್ಟಾಗಿ ಎರಡು ಕಪ್ ಬೇಳೆಗೆ ಎರಡು ಕಪ್ ಆಗೋಷ್ಟು ನೀವು ಬೆಲ್ಲ ತೊಗೊಂಡ್ರೆ ಈ ಥರ ಏನಾಗೋದಿಲ್ಲ, ಡೈರೆಕ್ಟಾಗಿ ಹೂರ್ಣ ಚೆನ್ನಾಗಿ ಬಂದುಬಿಡುತ್ತೆ. ನಾನು ಸ್ವಲ್ಪ ಬೆಲ್ಲ ಜಾಸ್ತಿ ಆಗೋದ್ರಿಂದ ಒಂದು ಸ್ವಲ್ಪ ತೆಳುವಾಗಿದೆ ನನಗೆ. ಈ ಥರ ನಾನು ರುಬ್ಬಿರುವಂಥ ಕ್ವಾಂಟಿಟಿನೆಲ್ಲ ಈ ಥರ ಕಡಾಯಿಗೆ ಹಾಕ್ಕೊಂಡು ಇದನ್ನು ನಾನು ಸ್ಟವ್ ಮೇಲೆ ಇಟ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದ್ರ ಜೊತೆಯಲ್ಲೇ ನಾನಿಲ್ಲಿ ಒಂದು ಕಪ್ ಆಗೋಷ್ಟು ಒಣಕೊಬ್ಬರಿ ತುರಿ ತೊಗೊಂಡಿದ್ದೀನಿ. ಒಣಕೊಬ್ಬರಿ ತುರಿ ಹಾಕೊಳ್ಳೋದ್ರಿಂದ ತುಂಬಾ ಟೇಸ್ಟ್ ಅನ್ನೋದು ಚೆನ್ನಾಗಿರುತ್ತೆ. ನೀವು ಬೇಕಾದರೆ ಹಾಕ್ಕೋಬೋದು, ಬೇಡ ಅಂದರೆ ಸ್ಕಿಪ್ ಮಾಡ್ಕೋಬೋದು. ಇಲ್ಲಿ ಇಲ್ಲಿ ನಾನು ಒಣಕೊಬ್ಬರಿ ಕಾಯಿನ ಒಂದು ಬೌಲ್ ಹಾಕ್ಸಿ ತೊಗೊಂಡು ಈ ಥರ ಮಿಕ್ಸಿಗೆ ಹಾಕ್ಕೊಂಡು ನುಣ್ಣಗೆ ಪೌಡ್ರ್ ಮಾಡ್ಕೊಂಡಿದ್ದೀನಿ. ಆ ಪೌಡ್ರನ್ನ ಇದ್ರ ಜೊತೆಲಿ ಹಾಕ್ಕೊಂಡು ಒಂದ್ಸಲ ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಒಂದು ಐದು ನಿಮಿಷ ನಾವು ಮೀಡಿಯಮ್ ಫ್ಲೇಮಲ್ಲೇ ಇದನ್ನು ಇಟ್ಕೊಂಡು ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊತಿದ್ರೆ ನಮಗೆ ಬೇಳೆಲಿರೋ ನೀರಿನ ಅಂಶ ಎಲ್ಲ ಹೋಗಿ ನಮಗೆ ಹೂರ್ಣ ಅನ್ನೋದು ನಮಗೆ ಕರೆಕ್ಟ್ ಆದಾಗೆ ಬಂದುಬಿಡುತ್ತೆ. ನೀವೇ ನೋಡ್ತಾ ಇರ್ಬೋದು, ನಮಗೆ ಕಲಿಸ್ತಾ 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 ನಮಗೆ ಒಂದು ಸ್ವಲ್ಪ ಹೂರ್ಣ ಅನ್ನೋದು ಗಟ್ಟಿ ಆಗ್ತಾ ಇರುತ್ತೆ.
ತೆಳುವಾಗಿ ಮಾಡ್ಕೊಳೋರು ಈ ಥರ ಒಂದು ಟಿಪ್ಸ್ನ ಫಾಲೋ ಮಾಡಿ, ಕರೆಕ್ಟಾಗಿ ಹೂರ್ಣ ಬರುತ್ತೆ. ಆಮೇಲೆ ನೀವು ತೆಳುವಾಗಿ ತಂದುಬಿಟ್ಟು ಹೂರ್ಣ ಕೆಟ್ಟೋಯ್ತು ಅನ್ನೋ ಟೆನ್ಷನ್ ತೊಗೋಬಾರ್ದು. ಈ ರೀತಿಯಾಗಿ ಮಾಡ್ಕೊಂಡ್ರೆ ನಮಗೆ ಹೂರ್ಣ ಅನ್ನೋದು ಬಂದುಬಿಡುತ್ತೆ ಕರೆಕ್ಟಾಗಿ. ಹೈ ಫ್ಲೇಮಲ್ಲಿ ಇಟ್ಕೊಂಡು ಮಾಡಬಾರ್ದು, ಮೀಡಿಯಮ್ಲಿ ಇಟ್ಕೊಂಡು ಮಾಡ್ಕೋಬೇಕು. ನೋಡಿ, ಈ ರೀತಿಯಾಗಿ ನೀಟಾಗಿ ಕಡಾಯಿಗೆಲ್ಲ ಈ ಥರ ಹರಡ್ಕೊತಾ ಇದ್ದೀನಿ, ಬೇಗ ಆರುತ್ತೆ ಅಂತ. ಇದನ್ನು ನಾನು ಒಂದು ಪ್ಲೇಟ್ಗೆ ತೊಗೊಂಡಿದ್ದೀನಿ. ಆರಿದಾದಮೇಲೆ ತೋರಿಸ್ತೀನಿ ನೋಡಿ ನಾನು ಇದು ಯಾವ ರೀತಿ ಆಗಿದೆ ಅಂತ. ನೋಡಿ, ಒಂದು ಚೂರು ಸಹ ನಮಗೆ ಕೈಗೆ ಅಂಟ್ತಾ ಇಲ್ಲ ಹೂರ್ಣ ಅನ್ನೋದು, ಎಷ್ಟು ಚೆನ್ನಾಗಿ ಬಂದಿದೆ. ಈ ಥರ ತೆಳುವಾದ ಮೇಲೆ ಆ ಥರ ಕಡೆಗೆ ಹಾಕ್ಕೊಂಡು ಒಂದು ಐದು ನಿಮಿಷ ಲೋ ಫ್ಲೇಮಲ್ಲೇ ಮಿಕ್ಸ್ ಮಾಡ್ಕೊತಾ ಇದ್ದರೆ ಈ ರೀತಿ ಆದರೆ ನಮಗೆ ಹೂರ್ಣ ಅನ್ನೋದು ರೆಡಿ ಆಗಿಬಿಡುತ್ತೆ. ನೋಡಿ, ಎಷ್ಟು ಪರ್ಫೆಕ್ಟ್ ಆಗಿರುವಂತಹ ಹೂರ್ಣ ಅನ್ನೋದು ರೆಡಿಯಾಗಿದೆ. ಈಗ ನೋಡಿ, ನಾವು ಇವಾಗ ಒಬ್ಬಟ್ಟು ಅನ್ನೋದು ಮಾಡ್ಕೊಳ್ಳೋಣ. ನಾವು ಕಲಸಿಟ್ಟಿರುವಂತಹ ಕಣಕ ನೋಡಿ ಎಷ್ಟು ನೀಟಾಗಿ ನೆಂದಿದೆ ಅಂತ, ನೋಡಿ ಎಷ್ಟು ಸಾಫ್ಟಾಗಿದೆ ಅಂತ. ಈಗ ಒಂದ್ಸಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಅದ್ರ ಮೇಲೆ ಹಾಕಿರುವಂಥ ಎಣ್ಣೆ ಏನು ವೇಸ್ಟ್ ಆಗೋದಿಲ್ಲ. ನಾವು ಬೇಕಾದರೆ ನಾವು ಈ ಕಣ ಇದು ಒಬ್ಬಟ್ಟನ್ನ ನಾವು ತಟ್ಟಬೇಕಾದ್ರೆ ಅದೇ ಎಣ್ಣೆನ ಯೂಸ್ ಮಾಡ್ಕೋಬೋದು. ಒಂದ್ಸಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಮಿಕ್ಸ್ ಮಾಡಿದಾದಮೇಲೆ ಸ್ವಲ್ಪ ಸ್ವಲ್ಪ ಹಿಟ್ಟನ್ನ ನಾವು ಸಪ್ರೇಟ್ ಮಾಡ್ಕೊತಾ ಇದ್ದೀನಿ. ನಮಗೆ ಒಬ್ಬಟ್ಟು ಮಾಡೋಕ್ಕೆ ಎಷ್ಟು ಬೇಕೋ ಅಷ್ಟು ಸಪ್ರೇಟ್ ಮಾಡ್ಕೊತಾ ಇದ್ದೀನಿ. ಆಲ್ರೆಡಿ ನಾನು ಇಲ್ಲಿ ಹೂರ್ಣ ಅನ್ನೋದನ್ನು ಉಂಡೆ ಮಾಡಿಟ್ಕೊಂಡಿದ್ದೀನಿ. ಈಗ ಕಣಕನೂ ಅಷ್ಟೇ ಚಿಕ್ಕ ಚಿಕ್ಕದಾಗಿ ಮಾಡ್ಕೋಬೇಕಾಗುತ್ತೆ. ಅಂದರೆ ಕಣಕ ಅನ್ನೋದು ಕಡಿಮೆ ತೊಗೋಬೇಕು, ನಮಗೆ ಹೂರ್ಣ ಅನ್ನೋದು ಒಂದು ಸ್ವಲ್ಪ ಜಾಸ್ತಿ ತೊಗೋಬೇಕು. ನೋಡಿ, ಇದೇ ರೀತಿಯಾಗಿ ಸಣ್ಣ ಸಣ್ಣ ಉಂಡೆ ಎಲ್ಲ ಮಾಡಿಕೊಂಡು ಸೈಡ್ಗೆ ಇಟ್ಕೊತಾ ಇದ್ದೀನಿ. ಈಗ ಇಲ್ಲಿ ನಾನು ಒಂದು ಬಟರ್ ಶೀಟ್ ತೊಗೊಂಡಿದ್ದೀನಿ. ನೋಡಿ, ಈ ರೀತಿಯಾಗಿ ರೌಂಡಾಗಿ ಬಟರ್ ಶೀಟ್ ನಾನು ಕಟ್ ಮಾಡಿ ತೊಗೊಂಡಿದ್ದೀನಿ. ಇದಕ್ಕೆ ಒಂದು ಸ್ವಲ್ಪ ಎಣ್ಣೆನ ನೀಟಾಗಿ ಸ್ಪ್ರೆಡ್ ಮಾಡ್ಕೊತಾ ಇದ್ದೀನಿ ಬಟರ್ ಶೀಟ್ಗೆ. ಇವಾಗ ನಾನು ತೊಗೊಂಡಿರುವಂತಹ ಕಣಕಣ ಈ ರೀತಿಯಾಗಿ ಒಂದು ಸ್ವಲ್ಪ ಪ್ರೆಸ್ ಮಾಡ್ಕೊತಾ ಇದ್ದೀನಿ. ಪ್ರೆಸ್ ಮಾಡಿದಾದಮೇಲೆ ನಾವು ತೊಗೊಂಡಿರುವಂಥ ಹೂರ್ಣ ಉಂಡೆನ ಇದೆಲ್ಲ ಇಟ್ಬಿಟ್ಟು ನೀಟಾಗಿ ಅದನ್ನು ಕ್ಲೋಸ್ ಮಾಡ್ಕೋಬೇಕಾಗುತ್ತೆ ನಾವು. ನೋಡಿ, ಈ ರೀತಿಯಾಗಿ ನೀಟಾಗಿ ಕ್ಲೋಸ್ ಮಾಡ್ಕೋಬೇಕು. ಎಲ್ಲೂ ಒಂದು ಸ್ವಲ್ಪನೂ ಗ್ಯಾಪ್ ಇರಬಾರ್ದು, ಆ ರೀತಿ ಮಾಡ್ಕೊಂಡು. ನೀವೇನು ಗ್ಯಾಪ್ ಏನಾದರೂ ಬಿಟ್ಟರೆ ಅಂದರೆ ಆ ಹೂರ್ಣ ಅನ್ನೋದು ಏನಾಗ್ಬಿಡುತ್ತೆ, ಆಚೆ ಬಂದುಬಿಡುತ್ತೆ. ಅದಕ್ಕೋಸ್ಕರ ಈ ರೀತಿಯಾಗಿ ನೀಟಾಗಿ ಕ್ಲೋಸ್ ಮಾಡಿಕೊಂಡು ಇದೇ ರೀತಿಯಾಗಿ ಒಂದು ಸ್ವಲ್ಪ ಪ್ರೆಸ್ ಮಾಡ್ಕೋಬೇಕು. ಈಗ ನಾವು ಲಟ್ಸೋದಕ್ಕೆ ನಮಗೆ ಲಟ್ಟಣಿಗೆ ಏನು ಬೇಕಾಗಿಲ್ಲ. ಈ ರೀತಿಯಾದ ಒಂದು ಹ್ಯಾಂಡ್ ಕವರ್ ತೊಗೊತಾ ಇದ್ದೀನಿ. ಹ್ಯಾಂಡ್ ಕವರ್ಗೆ ಒಂದು ಸ್ವಲ್ಪ ಎಣ್ಣೆ ಸವರ್ಬಿಟ್ಟು ನಾವು ಅದ್ರ ಮೇಲೆ ಇಟ್ಬಿಟ್ಟು ನಾವು ಎಷ್ಟು ತೆಳುಗೆ ಬೇಕೋ ಅಷ್ಟು ತೆಳ್ಳಗೆ ನಾವು ಹೂರ್ಣ ಅನ್ನೋದು ರೆಡಿ ಮಾಡ್ಕೋಬೋದಾಗುತ್ತೆ. ಲಟ್ಟಣಿಗೆ ಅವಶ್ಯಕತೆ ಇಲ್ಲ, ಕೈಯಿಂದನೇ ನಾವು ನೀಟಾಗಿ ಈ ಥರ ಒಂದು ಬಟರ್ ಶೀಟು ಮತ್ತು ಈ ಥರ ಒಂದು ಕವರ್ ಇದ್ದರೆ ನಮಗೆ ಎಷ್ಟು ತೆಳುವಾಗಿ ಬೇಕೋ ಅಷ್ಟು ತೆಳ್ಳಗೆ ನಾವು ಹೋಳಿಗೆ ಅನ್ನೋದು ಲಟ್ಸ್ಕೋಬೋದಾಗುತ್ತೆ. ನೋಡಿ, ಈ ರೀತಿಯಾಗಿ ನೀಟಾಗಿ ನಮಗೆ ಎಷ್ಟು ಬೇಕೋ ಅಷ್ಟು ನೀಟಾಗಿ ಲಟ್ಸ್ಕೋಬೋದು. ನಾನು ನೋಡಿ ಬಟರ್ ಪೇಪರ್ ಎಷ್ಟಿದೆ ನೋಡಿ ಅಷ್ಟು ನೀಟಾಗಿ ನಾನು ರೌಂಡ್ಗೆ ತಲೆ ತೆಳ್ಳಗೆ ಲಟ್ಟಿಸ್ಕೊತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ, ಈ ರೀತಿಯಾಗಿ ಮಾಡ್ಕೊಳ್ಳಿ. ಈಗ ನೋಡಿ, ಈ ಥರ ನೀಟಾಗಿ ಲಟ್ಸಿದಾದ್ಮೇಲೆ ನಾವು ಚೆನ್ನಾಗಿ ಕಾದಿರುವಂತಹ ತವ ಮೇಲೆ ನಾನು ಲಟ್ಸಿರುವಂತಹ ಹೋಳಿಗೆನ ಹಾಕ್ಕೊತಾ ಇದ್ದೀನಿ. ಒಂದು ಸ್ವಲ್ಪ ಎಣ್ಣೆ ಸವರ್ಕೊತಾ ಇದ್ದೀನಿ. ಈ ಥರ ಎಣ್ಣೆ ಒಂದು ಸ್ವಲ್ಪ ಸವರಿದಾದಮೇಲೆ ನಾವು ಲಟ್ಸಿರುವಂತಹ ಹೋಳಿಗೆನ ಇದ್ರ ಮೇಲೆ ಹಾಕ್ಕೊತಾ ಇದ್ದೀನಿ.
ಹಾಕಿದ್ಮೇಲೆ ಒಂದು ಸೆಕೆಂಡ್ ಹಾಗೆ ಬಿಟ್ಬಿಟ್ಟು ನಾವು ಈಗ ನೋಡಿ ಈ ಥರ ನೀಟಾಗಿ ಬಟರ್ ಪೇಪರ್ನ ತಕ್ಕೋಬೋದು. ಏನೋ ಸ್ವಲ್ಪನೂ ಅಂಟೋದಿಲ್ಲ, ನೀಟಾಗಿ ಬಂದ್ಬಿಡುತ್ತೆ. ಒಂದು ಹಾಕಿದ ತಕ್ಷಣ ತೆಗಿಯೋಕ್ಕೆ ಹೋಗ್ಬೇಡಿ, ಒಂದು ಸೆಕೆಂಡ್ ಹಾಗೇ ಇದ್ದು ಆಮೇಲೆ ನಾವು ಬಟರ್ ಪೇಪರ್ನ ತಕ್ಕೋಬೇಕಾಗುತ್ತೆ. ಈಗ ನೋಡಿ ಅದ್ರ ಮೇಲೆ ನಾನು ಸ್ವಲ್ಪ ಎಣ್ಣೆ ಸವರ್ಕೊತಾ ಇದ್ದೀನಿ. ಎಣ್ಣೆ ಸವರಿದಾದಮೇಲೆ ಒಂದು ಸೈಡ್ ನೀಟಾಗಿ ಬೆಂದಮೇಲೆ ನಾವು ಇನ್ನೊಂದು ಸೈಡನ್ನ ತಿರ್ಸಿ ಹಾಕ್ಕೊತಿದ್ದೀವಿ. ಎರಡು ಕಡೆ ಈ ಥರ ನೀಟಾಗಿ ನಾವು ಬೇಯಿಸ್ಕೋಬೇಕಾಗತ್ತೆ, ತಿರ್ಸಿ ಆ ಕಡೆ ಈ ಕಡೆ. ಈಗ ನೋಡಿ ಆಗಿರುವಂತಹ ಹೋಳಿಗೆ ನಾನು ಪ್ಲೇಟಿಗೆ ಹಾಕ್ಕೊತಾ ಇದ್ದೀನಿ. ತುಂಬಾ ಸಾಫ್ಟಾಗಿ ಬರುತ್ತೆ. ನೀವು ಒಂದ್ಸಲ ನಾನು ಮಾಡೋ ರೀತಿಯಲ್ಲಿ ಟ್ರೈ ಮಾಡಿ, ತುಂಬಾ ಚೆನ್ನಾಗಿ ಬರುತ್ತೆ ಹೋಳಿಗೆ ಅನ್ನೋದು. ನಾನು ಬೇಕಾದ್ರೆ ನಿಮ್ಗೆ ಇನ್ನೊಂದು ಸಲ ತೋರಿಸ್ತೀನಿ ನೋಡಿ. ಈ ರೀತಿಯಾಗಿ ಕಣಕ ತಗೊಂಡು ಹೂರ್ಣ ಒಳಗಡೆ ಬಿಟ್ಟು ಒಂದು ಸ್ವಲ್ಪ ಪ್ರೆಸ್ ಮಾಡಿಬಿಟ್ಟು ಅದ್ರ ಮೇಲೆ ಈ ಥರ ಹ್ಯಾಂಡ್ ಕವರ್ ಪೇಪರ್ ಹಾಕ್ಬಿಟ್ಟು ನೀಟಾಗಿ ಸ್ಪ್ರೆಡ್ ಮಾಡ್ಕೋಬೇಕು. ನಿಮ್ಗೆ ಎಷ್ಟು ತೆಳ್ಳಗೆ ಬೇಕೋ ಅಷ್ಟು ತೆಳ್ಳಗೆ ಸ್ಪ್ರೆಡ್ ಮಾಡ್ಕೋಬೋದು. ಆದರೆ ನಮಗೆ ಈ ಕಣಕ ಅನ್ನೋದೇನಿದೆ ಹಿಟ್ಟು ನೋಡಿ, ಅದನ್ನು ನಾವು ಪರ್ಫೆಕ್ಟಾಗಿ ನಾವು ರೆಡಿ ಮಾಡ್ಕೋಬೇಕು. ಆಗಲೇ ನಮ್ಗೆ ಈ ರೀತಿಯಾಗಿ ಅಗಲವಾಗಿ ಬರುತ್ತೆ ಹೋಳಿಗೆ ಅನ್ನೋದು. ಈಗ ಕಾದಿರುವಂಥ ಹೆಂಚು ಮೇಲೆ ಹಾಕಿ ನಾವು ಎರಡು ಸೈಡು ಚೆನ್ನಾಗಿ ಬೇಯಿಸ್ಕೋಬೇಕಾಗತ್ತೆ. ಬೇಯಿಸ್ಕೊಂಡು ಒಂದು ಪ್ಲೇಟಿಗೆ ತಗೊತಾ ಇದ್ದೀನಿ. ಇದೇ ರೀತಿಯಾಗಿ ನಾನು ತಗೊಂಡಿರುವಂತಹ ಹೋಳಿಗೆನೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ತುಂಬಾ ಸಾಫ್ಟಾಗಿ ಬಂದಿತ್ತು. ಖಂಡಿತವಾಗ್ಲೂ ಒಂದು ಸಲ ನಿಮ್ಮ ಮನೇಲಿ ಟ್ರೈ ಮಾಡಿ ನನಗೆ ಹೇಗೆ ಬಂತು ಅಂತ ಕಮೆಂಟ್ ಮೂಲಕ ತಿಳಿಸಿ. ನೋಡ್ತಾ ಇರ್ಬೋದು ನೀವು ಎಷ್ಟು ಸಾಫ್ಟಾಗಿ ಬಂದಿದೆ ಹೋಳಿಗೆ ಅಂದ್ಬಿಟ್ಟು. ತುಂಬಾ ಸಾಫ್ಟಾಗಿ ಬಂದಿತ್ತು. ಈ ರೀತಿಯಾಗಿ ನೀವು ನಿಮ್ಮ ಮನೇಲೂ ಮಾಡ್ಕೊಳ್ಳಿ. ಹೊಸ್ದಾಗಿ ಮಾಡೋರ್ಗೂ ಅಷ್ಟೇ ತುಂಬ ಈಸಿಯಾಗಿರುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ. Thank you.